ಸರ್, ಬನ್ನಿ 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 ಬನ್ನಿ. ಮತ್ತು ಅದಕ್ಕೆ ಬೇಕಾಗಿರುವಂಥ ಚಾರ್ಟ್ಗಳು ಎಲ್ಲವೂ ತಾವು ಡೊನೇಟ್ ಮಾಡಿರೋದ್ರಿಂದ ಇಲ್ಲಿ ಈ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹೇಳಿ ತಾವು ಮುಂದೆ. ಸೊ ಇಲ್ಲಿ ಒಂದು ಸೆಟಪ್ ಮ್ಯಾಥಮೆಟಿಕ್ಸ್ ಲ್ಯಾಬ್ಗೆ ಸಂಬಂಧಪಟ್ಟಿರುವಂಥದ್ದಿದೆ. It can be a lab material as well as teaching aid. ನಿನ್ನೆ ಟೀಚರ್ ಓರಿಯೆಂಟೇಷನ್ ಆಗಿದೆ ಮ್ಯಾಥಮೆಟಿಕ್ಸ್ ಮೇಲೆ. So where in that different concepts of mathematics ಏನಿದೆ, ಹ್ಯಾಂಡ್ಸ್ ಆನ್ ಮಕ್ಕಳು ಕಲಿತಾರೆ ಇದು. So this area is math lab, where in that we have charts and also photographs.
ಶಿಕ್ಷಾ ಕ್ಷಯಂ ಗಚ್ಚತಿ ಕಾಲ ಪರ್ಯಾಯ ಬದ್ಧ ಮೂಲಾನಿ ಪತಂತಿ ಪಾದಪಾಹ ಜಲಂ ಜಲಸ್ಥಾನಗತಂ ಚ ಶುಷ್ಯತಿ ಹುತಂಚ ದತ್ತಂಚ ತಥೈವ ತಿಷ್ಠತಿ. ಸರ್, ನಾವು ಓದಿದ್ದು ತಿಳ್ಕೊಂಡಿದ್ದು ಜ್ಞಾನ ಎಲ್ಲ ಒಂದಲ್ಲ ಒಂದು ಸಂದರ್ಭದಲ್ಲಿ ನಾಶವಾಗಿ ಹೋಗ್ತದೆ. ಎಂತಹ ದೊಡ್ಡ ಮರ ಕೂಡ 200, 300, 400 ವರ್ಷ ಆದರೂ ಬಿದ್ದು ಹೋಗ್ತದೆ. ನೀರು ಇಂದಲ್ಲ ನಾಳೆ ಆವಿಯಾಗಿ ಹೋಗ್ತದೆ. ಆದ್ರೆ ಕೊನೆಯಲ್ಲಿರ್ತಕ್ಕಂಥದ್ದೊಂದು ಹುತಂಚ ದತ್ತಂಚ ತಥೈವ ತಿಷ್ಠತಿ, ಅದು ಮಾತ್ರ ಹಾಗೆ ಇರ್ತದೆ. ನಾವು ಮಾಡಿದ ಸತ್ಕರ್ಮಗಳು, ಧ್ಯಾನ ಧರ್ಮಗಳು, ಯಜ್ಞ ಯಾಗಗಳು, ಹೋಮ ಕುಂಡಗಳು, ಸೇವೆಗಳು, ಇದು ಮಾತ್ರ ಹಾಗಿರ್ತದೆ ಜಾಗ ಸರ್. ಹಾಗಾಗಿ ಕರ್ಣ ಇವತ್ತಿಗೂ ಇದ್ದಾನೆ. ಇಂತಹ ತ್ಯಾಗಮಯಿಗಳು ನಮ್ಮ ವೇದಿಕೆಯಲ್ಲಿ ಶ್ರೀ ಪದ್ಮನಾಭ ಶಾನ್ಭಾಗ್ರವರ ಉದ್ಘಾಟನೆಯಲ್ಲಿ ಕರಕಮಲದ ಅದ್ಭುತವಾದ ಅಮೃತ ಹಸ್ತದಲ್ಲಿ ನೆರವೇರಿದ ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ಸದಾ ದಾನಿಗಳು, ಪ್ರೋತ್ಸಾಹದಾಯಕರು, ನಾನು ಹೆಚ್ಚಿಗೆ ಹೇಳೋದಿಲ್ಲ, ನಿಮ್ಗೆ ಗೊತ್ತಿದೆ. ಗಜಾನನ್ ಜೀವನ್ ನಾಯಕ್ ಸರ್ ಅವರು ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಅಧ್ಯಕ್ಷೀಯ ನುಡಿಯನ್ನ ತುಂಬಾ ಉತ್ತಮವಾಗಿ ನುಡಿದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ಹಾಗೆ ನಾವು ಇದು ಪುಸ್ತಕ ಓದ್ತಿದ್ರು ವಿಜ್ಞಾನಿಗಳು ವಿಜ್ಞಾನಿಗಳು, ಇವತ್ತಿನ ನನ್ನೂ ಸೇರಿ ನಿಮ್ಮೂ ಸೇರಿ ನಾವು ಧನ್ಯರಾದವು ಅಂತ ಅನ್ಬೋದು. ವಿಜ್ಞಾನಿಗಳಾದಂತಹ ಡಾಕ್ಟರ್ ಸುರೇಂದ್ರ ಕುಲಕರ್ಣಿ ಸರ್ ಅವರು ಇವತ್ತು ನಮ್ಮ ಮುಂದಿದ್ದಾರೆ. ಒಂದು ಮಾತು ಹೇಳಿದ್ರು ಅವರು, ಅವರಿಗೆ ನಾನೊಂದು ಮಾತು ಹೇಳ್ತೇನೆ. ನಿಮ್ಮ ಇದು ಸಂಸ್ಕೃತದಲ್ಲಿ ಸರ್ವತೀರ್ಥಮಯಿ ಮಾತಾ ಸರ್ವದೇವಮಯ ಪಿತಾ ಮಾತರಂ ಪಿತರಂ ತಸ್ಮಾತ್ ಸರ್ವ ಯತ್ನೇನ ಪೂಜೆ. ಎಂದಿಗೂ ನಾವು ಎಲ್ಲ ಯತ್ನಗಳಿಂದ ತಂದೆ ತಾಯಿಗಳನ್ನ ಪೂಜಿಸುವಂತವರಾಗಬೇಕು. ಗೌರವ ಮನೆಯಿಂದ ಸಂಸ್ಕಾರ ಸಂಸ್ಕೃತಿ ಬರುವಂತದ್ದಾಗಬೇಕು ಅಂತೇಳಿ ನಮ್ಮ ಸಂಸ್ಕೃತಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಸರ್. ನಿಮಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ಹಾಗೆ ಇವತ್ತಿನ ಸಂಸ್ಥೆ ಕಟ್ಟಿ ಬೆಳೆಸೋದು ಬಹಳ ಕಷ್ಟಕರ ವಿದ್ಯಾರ್ಥಿಗಳೇ. ಅಂಥದ್ರಲ್ಲಿ ಜ್ಞಾನಪ್ರೋ ಸಂಸ್ಥಾಪಕರಾದಂತಹ ಡಾಕ್ಟರ್ ಸುಪ್ರೀತ್ ಕಿಟ್ಟನ್ಕರ್ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಹೇಗಿರಬೇಕು, ನಿಮ್ಮ ಸ್ವರ ಹೇಗಿರಬೇಕು ಅನ್ನೋ ಆಕ್ಟಿವಿಟಿ ಒಂದು ಪ್ರದರ್ಶನ ಮಾಡಿದ್ದಾರೆ ಸರ್ ಅವರು. ಸರ್ ನಮಸ್ಕಾರಗಳು. ಹಾಗೆ ಇವತ್ತಿನ ಕೊಡುಗೆ ದಾನಿಗಳು, ಸದಾ ನಮ್ಮ ಶಾಲೆಗೆ ಪ್ರೋತ್ಸಾಹದಾಯಕರು. ನಮ್ಮ ಸ್ಕೌಟ್ ಡ್ರೆಸ್ ಹಾಕಿದಾಗ ಶ್ರೀನಿವಾಸ್ ಕಾಮತರು ದೂರ ಕರ್ಕೊಂಡೋಗಿ ಈ ಡ್ರೆಸ್ ಚೆನ್ನಾಗಿದೆ, ಏನಾದರೂ ಮಾಡ್ಬೇಕಂತ ಹೇಳಿದಾಗ ಅವರ ಆಶೀರ್ವಾದದ ಮೇರೆಗೆ ಇವತ್ತುವರೆಗೂ ಸ್ಕೌಟ್ ಗೈಡ್ಸ್ ನಡೀತಾ ಇದೆ. ಪ್ರತಿಯೊಂದಕ್ಕೂ ಶಿಬಿರ ಆಗಿರಲಿ, 3 ದಿನ ಆಗಿರಲಿ, ಎಲ್ಲದಕ್ಕೂ ಪ್ರೋತ್ಸಾಹ ಮಾಡಿದಂಥವ್ರು ಶ್ರೀನಿವಾಸ್ ಕಾಮತ್. ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಕ್ಕಂಥವ್ರು. ಅವರ ಧರ್ಮಪತ್ನಿಗಳಾದಂಥವ್ರು ಕೂಡ ಅದೇ ತಮ್ಮ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದು ನಮ್ಮ ಪುಣ್ಯ, ನಮ್ಮ ಭಾಗ್ಯ, ನಮ್ಮ ಶಾಲೆಯ ಒಂದು ಧ್ಯೇಯೋದ್ದೇಶ ಅಂತ ಅನ್ಬೋದು. ಮೇಡಮ್ ಜಯಶ್ರೀ ಮೇಡಮ್ ರವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಅಮಿತ್ ಕಾಮತ್ ಹಾಗೂ ದಂಪತಿಗಳು ಸುಪುತ್ರಿಯೊಂದಿಗೆ ಆಗಮಿಸಿದ್ರು. ಅವರು ಕೂಡ ತಂದೆ ತಾಯಿಯ ಮಾರ್ಗವನ್ನೇ ಅನುಸರಿಸಿಕೊಂಡು ವಿದ್ಯಾರ್ಥಿಗಳು ಶಾಲೆ ಎಲ್ಲ ಹಿತದೃಷ್ಟಿಯನ್ನು ನೋಡಿಕೊಂಡು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಸಮಾಜ ಸೇವೆಯಲ್ಲಿ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಯ ಪಿತೃಸ್ಥಾನದಲ್ಲಿರ್ತಕ್ಕಂಥ ವಿ ಪಿ ಶಾನ್ಭಾಗ್ ಸರ್ ನಮಗೆ ಬೆನ್ನತಟ್ಟಿ ಪ್ರೋತ್ಸಾಹದಾಯಕರು, ಉತ್ತಮ ರೀತಿಯಿಂದ ನೋಡ್ಕೊಳ್ತಾರೆ ಶಾಲೆಯ ಧ್ಯೇಯದೆಲ್ಲ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಿ ಪಿ ಶಾನ್ಭಾಗ್ ಸರ್ ಅವರಿಗೆ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮೇಲುಸ್ತುವಾರಿ ಸಮಿತಿ ಬೇಕು ಶಾಲೆ ಅಂತಂದ್ರೆ ವಿಘ್ನೇಶ್ವರ ಗುನ್ಗಾ ಸರ್, ಆತ್ಮ ಪರಮಾತ್ಮ ಆಧ್ಯಾತ್ಮಿಕ ಬೇಕಾದಷ್ಟು ಒತ್ತಡಗಳಿದೆ, ಆದ್ರೂ ಕೂಡ ತುರಂತ ಓಡ್ ಬಂದು ನಮಗೆ ಸಹಕಾರವನ್ನು ನೀಡುವಂತ ವಿಘ್ನೇಶ್ವರ ಗುನ್ಗಾ ಸರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಪತ್ರಕರ್ತರು, ಸಮಾಜ ಸೇವಕರು ಪುಸ್ತಕಗಳನ್ನ ಕೊಡ್ತಾರೆ, ಪತ್ರಿಕೆಗಳನ್ನ ಕೊಡ್ತಾರೆ, ಪಠ್ಯಗಳನ್ನ ಕೊಡ್ತಾರೆ. ದಾನಿಗಳು ಕೂಡ ನಮ್ಮ ಕಣ್ಣ ಮುಂದೆ ಇದೆ, ನಮ್ಮ ಕೈಯಲ್ಲಿರುವ ಮಾಣಿಕ್ಯ ಸಿ ಡಿ ಶಾನ್ಭಾಗ್ ಸರ್, ತಮಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ ಸರ್. ಹಾಗೆ ನಿರೂಪಣೆ ಮಾಡಿದಂತ ಉಮಾದೇವಿ ಹೆಗಡೆ ಮೇಡಮ್ ರವರಿಗೂ ಕೂಡ ತುಂಬ ಹೃದಯದ ವಂದನೆಗಳು. ನಮ್ಮ ವಿ ಎಂ ನಾಯ್ಕ್ ಸರ್ ನಿನ್ನೆಯಿಂದ ತುಂಬಾ ಆಚೆ ಈಚೆ ಎಲ್ಲ ಓಡಾಡಿ ಮಕ್ಕಳನ್ನು ಕರ್ಕೊಂಡು ಡೆಕೋರೇಷನ್ ಮಾಡಿ.
ಬನ್ನಿ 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 ಬನ್ನಿ.